ಬಸ್ನಲ್ಲಿ ಹೆಂಡತಿಯೊಂದಿಗೆ ಸಾಗುತ್ತಿದ್ದ ಗಂಗಾಧರ್ ಎಂಬಾತನಿಗೆ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದ ಕೊಲೆ ಪಾತಕ SIRSI ಯ ಪ್ರೀತಂ ಮ್ಯಾನುವಲ್ ಡಿಸೋಜಾ ಬಸ್ನಿಂದ ಹಾರಿ ಪರಾರಿಯಾಗಿದ್ದನು. ಪೊಲೀಸರು ತೀವ್ರ ತನಿಖೆ ನಡೆಸಿ ಡಿವೈಎಸ್ಪಿ ಗಣೇಶ್ ಕೆಎಲ್ ಮತ್ತು ಸಿಪಿಐ ಶಶಿಕಾಂತ್ ವರ್ಮಾ ಮತ್ತು ಪಿಎಸ್ಐ ನಾಗಪ್ಪ ಬಿ ಕೂಡಲೇ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಪರಿಶೀಲನೆ ನಡೆಸಿ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಗಂಡನನ್ನು ತಪ್ಪಿಸುವ ಸಂದರ್ಭದಲ್ಲಿ ಕೊಲೆಗಾರ ಮೃತಪಟ್ಟವನ ಹೆಂಡತಿ ಪೂಜಾ ಗಂಗಾಧರ್ ಕೈಗೂ ಚಾಕು ಹಾಕಿರುವುದು ಕಂಡುಬಂದಿದೆ. ಪೂಜಾ ಮತ್ತು ಗಂಗಾಧರ್ ಕಳೆದ ಆರು ತಿಂಗಳ ಹಿಂದೆ ಮದುವೆಯಾಗಿದ್ದರು. ಅವರಿಬ್ಬರು ಪೂಜೆ ಅತ್ತೆಯಾದ ಅಚ್ಚಿನಹಳ್ಳಿಗೆ ಬಂದು ಇಂದು ಸಂಜೆ ಏಳು ಮೂವತ್ತರ ಸುಮಾರಿಗೆ ಹೊಸ ಬಸ್ ನಿಲ್ದಾಣಕ್ಕೆ ಬಂದು ಬೆಂಗಳೂರಿಗೆ ಸಾಗಲು ಬಸ್ ಹತ್ತಿದ್ದಾರೆ. ಈ ಸಂದರ್ಭದಲ್ಲಿ ಪ್ರೀತಂ ಕೂಡ ಬಸ್ ಹತ್ತಿ ಇನ್ನೇನು ಬಸ್ ಸರ್ಕಾರಿ ಆಸ್ಪತ್ರೆ ಹತ್ತಿರ ಬರುತ್ತಿದ್ದಂತೆ ಪ್ರೀತಂ ಚಾಕುವಿನಿಂದ ಗಂಗಾಧರ್ ಎದೆಗೆ ಇರಿದು ಕೊಲೆ ಮಾಡಿದ ನಂತರ ಬಸ್ನಿಂದ ಹಾರಿ ಪರಾರಿಯಾಗಿದ್ದಾನೆ.
ಬಸ್ಸಲ್ಲೇ ನಾವು ಬಸ್ ಮೂವ್ ಆಗೋ ಟೈಮಲ್ಲಿ ಬಸ್ ಹತ್ತಿದ್ರು ಅವರು.
ಹ್ಞೂ.
ನಾವು ಬಸ್ ಮೂವ್ ಆಗೋ ಟೈಮಲ್ಲಿ ಇಳಿಲಿಕ್ಕಾಗಲ್ಲ ಅಂತ ಹೇಳಿ ಹಳೆ ಬಸ್ ಸ್ಟ್ಯಾಂಡಲ್ಲಿ ಬಸ್ ಚೇಂಜ್ ಮಾಡುವ ಅಂತ ಇಳಿಯುವ ಅಂತ ಬರ್ತಿದ್ದೆ. ಅಷ್ಟೊತ್ತಿಗೆ ಇಲ್ಲಿ ಇಲ್ಲಿ ಈ ಹಾಸ್ಪಿಟಲ್ ಚರ್ಚ್ ಎದುರುಗಡೆ ಅಟ್ಯಾಕ್ ಮಾಡಿದ್ರು ಆ ಹುಡುಗ ಪ್ರೀತಮ್.
ಯಾರು ಯಾರು ಅವನು? ಎಲ್ಲವನು?
ಅವ್ರು ಸಿಗ್ತವ್ರೆ
ಹಾಂ, ಯಾಕಾಗಿ ಅಟ್ಯಾಕ್ ಮಾಡಿದ?
ಸರ್. ನಾನು ಹೇಳ್ತೀನಿ ಸರ್, ಪ್ಲೀಸ್ ಸರ್.
ಹ್ಞೂ, ಆಯ್ತು ಆಯ್ತು.
ಹೇಳ್ತೀನಿ. ನಾವು ನಮ್ಮನೆ, ನಮ್ಮದು ಗಂಡನ ಮನೆ ಸಾಗರ ಸರ್. ನಾವು ಬೆಂಗಳೂರಿಗೆ, ನಮ್ಮ ಗಂಡ ಅಲ್ಲೇ ಬೆಂಗಳೂರಲ್ಲಿ ಕೆಲಸ ಮಾಡೋದು.
ಹ್ಞೂ ಹ್ಞೂ.
ನಾವು ಇವ್ರು ನಮ್ದು ಅತ್ತಿಗೆ ಅವ್ರು, ಇವ್ರ ಮನೆ ಫಂಕ್ಷನಿಗೆ ಬಂದಿದ್ವಿ ಅಚ್ಚನಹಳ್ಳಿ.
ಎಲ್ಲಿ ಇರೋದು ಮನೆಯಲ್ಲಿ? ಹ್ಞೂ
ಇಲ್ಲಿಂದ ನಾವು ಬೆಂಗಳೂರಿಗೆ ಹೊರಟಿದ್ವಿ.
ಹ್ಞೂ
ಹಾವೇರಿ ಬೆಂಗಳೂರು ಬಸ್ ಹತ್ತಿದ್ವಿ ನಾವು.
ಹ್ಞೂ.
ನಾವು ಬೆಂಗಳೂರಿಗೆ ಹೊರಟಿದ್ವಿ ಸರ್.
ನೀವು ಹಾವೇರಿ ಅವರು?
ಬೆಂಗಳೂರಿಗೆ ಹೋಗ್ಬೇಕು.
ಅಲ್ಲ, ನಿಮ್ಮೂರು ಯಾವುದು?
ನಮ್ಮ SIRSI ನೇ.
SIRSI ನ. ಅವ್ರು ನಿಮ್ಮ ಯಜ ಯಜಮಾನ್ರು?
ಸಾಗರ ಸಾಗರದವರು.
ಶಿವಮೊಗ್ಗ ಸಾಗರ.